ಹಾಂ ಆಯ್ತು ದೋಸ್ತ, ಆಯ್ತು ಆಯ್ತು ದೋಸ್ತ, ನಾಳೆ ಬಸ್ ಸ್ಟ್ಯಾಂಡ್ಗೆ ಒಂದು ಎರಡು ಚೀಲ ಅಲ್ಲ ಹೂವಿನ ಹಾರ ಕಳಿಸ್ಬಿಡು. ಹಾಂ ಆಯ್ತು ಆಯ್ತು, ನನ್ನ ಪಾರ್ಬಿಡಪ್ಪ ಮತ್ತೆ. ಹಾಂ ಆಯ್ತು ಆಯ್ತು, ಸರಿ ಇಲ್ಲ. ಹಾಂ.
ಯಪ್ಪ, ಇನ್ನೂ ಮದುವಿಲ್ಲ ಏನಿಲ್ಲ, ಆಗ್ಲೂ ಹೂವಿನ ಸದಾ ಮಾತಾಡ.
ಅಲ್ಲಿ ಬೇ ಮತ್ತೆ ಅಡ್ವಾನ್ಸ್ ಹೇಳೋಣಲ್ಲ, ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದ್ರೆ ನಾಳೆ ನಮ್ಗೆ ಸಿಗ್ತದಲ್ಲ.
ಅದೇ ಕೂಸು ಹುಟ್ಟೋದಕ್ಕಿಂತ ಮುಂಚೆ ಕುಲಾಯಿ ಹೊಲಸ್ತಾರಂತ.
ಹೆಸರು ನೆನ್ಪಿಟ್ಕೊರೋ ಹೆಸರ, ನಾಳೆ ಹೆಸರು ನೆನ್ಪಿಟ್ಕ.
ಹಾ. ನಾ ತೊಟ್ಲಕ್ಕೆ ಹಾಕೇ ಬಿಡಂತ ತಗೋ.
ರೆಡಿನೇವಾ?
ಕೊಟ್ರ.
ನೀ ಎಲ್ಲದಕ್ಕೂ ಸಿಡಿಕ್ ಸಿಡಿಕ್ ಮಾಡ್ತೀವ, ಏನು ಹೇಳ್ಬೇಕು ನೀನು?
ಸುಮ್ ಕುಂದ್ರಿ ಈಗ, ಅಡ್ಡಾಡ್ ಮಾತಾಡಕ್ ಹೋಗ್ಬೇಡ.
ಆಯ್ತು ಆಯ್ತು ಮಾತಾಡುವ, ನೀ ಏನು ಮಾತಾಡ್ತಿ ಮಾತಾಡು.
ಅಲ್ಲಿ
ಯವ್ವ ನೀವು ಮತ್ತೆ ನನಗಂತೂ ಆಯ್ತು ಹೇಳು, ಮಾತಾಡು ಮಾತಾಡು.
ಈಗ ಎದ್ದು ಹೋಗ್ಬಿಡ್ರಿ ನೀ, ಎದ್ದು ಹೋಗ್. ಹೆಂಗಂದ್ರು ಕರ್ಕೊಂಬಂದಿಯಲ್ಲ, ನಾಲ್ಕಿನ ಜೊತೆ ಮಾತಾಡಿ ಬಗೆಹರಿಸ್ಕೊಂತೀನಿ, ಎದ್ದು ಹೋಗ್ಬಿಡು.
ಏ ನೀನೇ ಹೋಗ್ಬಿಡು, ನೀನೇ ಹೋಗ್ಬಿಡು, ನಾಲ್ಕು ಜೊತೆ ಇರ್ತಿ ಮನ್ಯಾಗ, ಹೋಗಿ ಹೋಗ್ಬಿಡು ನೀನೇ.
ಓ, ನನ್ನ ಕಳ್ಸಕತ್ ಯವ್ವ ಇವ.
ಹೋಗ್ಬಿಡು ನೀನೇ ಹೋಗ್ಬಿಡು, ಮನೆ ಬಿಟ್ಟು ಹೋಗ್ಬಿಡು, ನೀ ಗಂಟೆ ಪಡಂತ ಹೋಗ್ಬಿಡು.
ಮನ್ಬಿಟ್ಟು ಲಗ್ನ ಯಾರು ಮಾಡ್ತಾರ?
ನಾ ಮಾಡ್ಕೋತೀನಲ್ಲ, ಒಂದು ತಾಳಿ ಕಟ್ಬಿಡು ಅಷ್ಟೇ. ನೋಡೋಕೆ ಎಷ್ಟು ಪುಗಳ ಮಾತಾಡ್ತಲ್ಲ, ಮತ್ತೆ ಹೇಳ್ಬಿಡು, ಪಟ್ ಹೇಳ್ಬಿಡು, ಮಾಡ್ಬಿಡು.
ಅವು ಅನ್ನೋದು ಮರ್ಯಾದಿಲ್ಲ.
ಏ ಹೊಡಿಬೇಡ ಬೇ, ನೀ ಯಾರು ಹೊಡಿಬೇಡ ಬೇ, ನೀ ಎಲ್ಲಾದ್ರೂ ಹೊಡಿದೆ ಮಾಡ್ತಿಲ್ಲ. ಆಕೆ ಇದ್ರಿ.
ತಣ್ಣಗ ಕುಂದ್ರಿನ, ಮತ್ ಕರ್ಕೊಂಬರೋದಲ್ದ ಮತ್ತೆ ನನ್ನ ಹೊರಗೆ ಹಾಕ್ತಾನಂತ.
ಹೌದು, ಮತ್ತೆ ಮತ್ತೆ ಪೊಕಳ ಮಾತಾಡ್ತಿಲ್ಲ.
ನಾನು ಮಗ ಪಾಪ ಅಂತಂದು ರಂಬಿಸಿ ಕರ್ಕೊಂಬಂದಿ ಅಂತಂದು ಆಕಿನ ರಂಬಿಸಿ ಇಟ್ಕೊಂಡ್ರದಂತ ನಾ ಮಾಡಕತ್ರ ನನ್ನ ಹೊರಗೆ ಹಾಕ್ತೇನಂತಿ.
ಹ್ಞೂ ಮತ್ತೆ ಅದಕ್ಕೆ ನಾನೇ.
ನಿಮ್ಮ ಅಪ್ಪಗ್ ಗೊತ್ತಾತಂದ್ರೆ ಇಬ್ಬರನ್ನು ಕೂಡ ಹೊರಗೆ ಹಾಕ್ತಾನವ.
ಹ್ಞೂ ನಮ್ಮ ಅವೇನು ಬರ್ತಾನ ಅಡ್ಸಿ ಮನೆ ಬರ್ಲಿ, ಕಾಲ್ ಮಾಡ್ತೀನಿ ಅವನು.
ಈಗ ಅಡ್ಡಾಡ್ ಮಾತಾಡಿದೆ ಅಂದ್ರೆ ನಾನು ಇನ್ನು ನಾಲ್ಕು ಬರ್ಸ್ತೇನೆ ನಿನಗೆ.
ಆಯ್ತಾಳ, ಹೇಳು ಹೇಳು.
ಅಲ್ವೇ, ನಿಮ್ಮ ಅಪ್ಪನ ಕರ್ಕೊಂಬರ್ಬೇಕಾಗಿತ್ತು.
ಅಂದ್ರೆ ರೀ ಅವ್ರು ಹೊಲಕ್ಕೆ ಹೋಗಿದ್ರ, ನೀವು ಸಡನ್ನಾಗಿ ಮನೆಗೆ ಬಂದ್ಕಾರ ಹಿಂಗೆ ಮನ್ಯಾಗ ಹೇಳಿದ್ದೀನಿ ಬಾ ಮನೆಗೆ ಅಂತ ಕರೆ ಕರ್ಕೊಂಬಂದ್ಬಿಟ್ರಿ.
ಮನ್ಯಾಗ ಹೇಳಿನಿ ಬಾ ಅನ್ನ.
ಹಾಂ, ನಮ್ಮ ಮಮ್ಮಿ ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಮಮ್ಮಿ ಎಲ್ಲ ಒಪ್ಕೊಂಬಿಟ್ಟಾರ.
ನಾ ಹೇಳಿಲ್ಲ ನಿನಗೆ.
ಅವ್ರು ಭಾಳ ಚಲೋ ಅದಾರ, ಅವ್ರು ಭಾಳ ಚಂದ ಅದಾರ, ಭಾಳ ಸಂಬಾಯತ್ ಅದಾರ, ನೀನು ನೋಡಿದ ತಕ್ಷಣ ಹ್ಞೂ ಅಂದ್ಬಿಡ್ತಾರ, ನಿನಗೆ ನಿಮ್ಮ ಮಮ್ಮಿಗಿಂತ ಚಂದ ಅವ್ರು ನೋಡ್ಕೋತಾರ ಅಂತ ಕರೆ ಹೇಳಿ ಕರ್ಕೊಂಬಂದಾನ ರೀ.
ಆ ಮರ್ಜಿ ಬಿಟ್ಬಿಡುವ ನೀನು, ನಿನ್ನ ಬಂಗಾರ ನಂಗ ನನ್ನ ಮಗಳು ಸವ ಅಂತ ನೋಡ್ಕೊಂತೀನಿ, ಆ ಚಿಂತೆ ಬಿಡು. ಆದ್ರೆ ನಿಮ್ಮ ಅಪ್ಪರನ್ನ ಕರ್ಕೊಂಬರ್ಬೇಕಾಗಿತ್ತು.
ಯವ್ವ ನೀ ಏನದಿ ಬೇ, ನೀ ಮಗಳು ಸರಿ ಹಾಕಳ ನಕ್ಕಿ, ಮಗಳವ್ರ ತಂಗಿ ಹಾಕಳ ಯವ್ವ ನನಗೆ.
ಹಂಗಲ್ಪ, ಹಂಗಲ್ಲ ನಾ ಹೇಳೋದ, ನೀ ಯಾಕೆ ಅದನ್ನ ಅಪಾರ್ಥ ತಿಳ್ಕೊಂತಿ?
ಹಿಂಗೆ
ಅಂದ್ರ ನನ್ನ ಮಗಳು ಇದ್ದಿದ್ಲಂದ್ರ ಹಂಗ ನೋಡ್ಕೊಂತಿದ್ನಿ ಅಂತ ಹೇಳಾಕತ್ತೇನಿ.
ಹಂಗೆ ನೋಡ್ಕೋತೀನಿ. ಹ್ಞೂ ನೀವು ಹಂಗೆ ಹೇಳ ಬೇ, ನೀ ಗ್ಯಾಪ್ ಗ್ಯಾಪ್ ಕೊಡೋಕೆ ಹೋಗ್ಬೇಡ, ನೀ ಹೇಳ್ತನ.
ಸಸಿನ ಮಗಳ ತರ ನೋಡ್
ಹ್ಞೂ ಆಯ್ತು ಆಯ್ತು, ಹ್ಞೂ ಹ್ಞೂ ಆಯ್ತು ಹೇಳು.
ಹೇಳೋದು ಅಪಾರ್ಥ ಎದಕ್ ಮಾಡ್ಕೋತಿ ಯಪ್ಪ? ಸಸಿನ ಮಗಳ ತರ ನೋಡ್ಕೊಂತೀನಿ ಅಂತ ಹೇಳಾಕತ್ತೇನಿ.
ಆಯ್ತು ಆಯ್ತು, ಟೈಮ್ ಇಲ್ಲ, ಜಲ್ದಿ ಜಲ್ದಿ ಮಾತಾಡ ಯವ್ವ, ಮಾತಾಡ ಮುಗಿಸ್ಬಿಡು.
ನೀ ಅಡ್ಡಾಡ್ ಬಂದ್ರೆ ಎಲ್ಲಿ ಮುಗಿತಾವ ನಮ್ಮ ಮಾತು?
ಆಯ್ತು ಹೇಳವ ಹೇಳು.
ಸುಮ್ಮನಿರ ದೋಸ್ತ, ಅವ್ರು ಮಾತಾಡ್ತಾರ.
ಏ ಸುಮ್ಮರು ಹೋಗ್ಬಿಡು ಅಲ್ಲೇ, ನೀ ಹೋಗಿ ಮನೆಗೆ ಹೋಗು, ನೀ ಎದಕ್ಕೆ ಆಟ ಬರ್ತಿ, ಹೋಗಿ ನೀ ಹೋಗು.
ಏನ್ ಜೋಡಾಗ್ಯಾವ ಮರ. ಹೊಳೆ.
ಹ್ಞೂ ಹೋಗು. ಬಂದ ಮಗ ಇಲ್ಲಿ ಸೋಮವಾರ ದೋಸ್ತ ಆತ.
ಅಲ್ವೇ, ನೀನು ಇವತ್ತೊಂದ್ ದಿನ ಇಲ್ಲಿರು. ಮುಂಜಾನೆ ಎದ್ದು
ಹಾಂ ಇಲ್ಲೇ ಇದ್ಬಿಡು ಯವ್ವ, ನೀವು ಹೊರ ಮುಕ್ಕೊಂಬಿಡ್ರಪ್ಪ, ನೀವು ನಾ ಇಬ್ಬರು ಒಳಗೆ ಮುಕ್ಕೋತೀವಿ.
ಸುಮ್ಮನಿರು ಮಾರಾಯ.
ಹಾಂ ಹಾಂ ಹೋಗ್ಬಿಡು ಹೋಗಿ.
ನಾ ಹೋಗ್ಬಿಡ್ತೀನಿ ತಗೋ ನೀನು.
ಇಲ್ಲ ಇಲ್ರಿ, ಸುಮ್ಮನಿರು. ಯಾಕೆ?
ಮತ್ತೆ ಹೋಗ್ಕಳ ತೋಲ್ಬಿಡು.
ನೀ ಏನ ಆಗಕ್ಕ ಬಂದಿ ನನ್ನ ಕೈಯಾಗ ಗ್ಯಾರಂಟಿ.
ಸುಮ್ಮನಿರು.
ಏನ ಹಾಕಿ ನೀನು ತಣ್ಣಗ ಕರ್ಕೊಂಬಂದಿ ಹೊರಗೆ ಹಾಕಿದ್ನಿ ಅಂದ್ರೆ ಕರೆಕ್ಟ್ ಇರ್ತೈತಿ ನಿನಗ. ಹೋಗ್ಲಿ, ಸೊಸಿ ಚಂದ ಅದಾಳ, ಮಾಡಿದ್ರಾತಂತಂದು.
ಚಂದಳಲ್ಲ ಯವ್ವ, ಆಕಿನ ಒಕ್ಕೊಳಕವ ಎಷ್ಟು ಟ್ರೈ ಮಾಡಿ ಗೊತ್ತನವ. ಅವ್ರ ಮನೆ ಮುಂದೆ ದಿನ ಹೋಗಿ ನಿಂದಿರ್ತೀನವ. ಅಡ್ಡಾಡಿ ಚಪ್ಪಲ್ ನೀ ಎಟ್ಟು ಎಟ್ಟು ಹರಿತಿ ಹರಿತಿ ಎಟ್ಟು ಚಪ್ಪಲ್ ಹರಿತಿದಿಲ್ಲ ಅವ್ರ ಮನೆ ಮುಂದೆ.
ಅದಕ್ಕ ನನಗೆ ಡೌಟ್ ಬಂದಿತ್ತು, ಕೆಲ್ಸಕ್ಕೆ ಹೋಗಲ್ಲ ಬಗ್ಸಿಗೆ ಹೋಗಲ್ಲ, ಹೆಂಗ್ ಚಪ್ಪಲ್ ಹರ್ಕೊಂಡ್ ಬರ್ತಾನಿವ ಅಂತಂದು.
ಯವ್ವ ಭಾಳ ಕಷ್ಟಪಟ್ಟೆ ನಾವು. ದಿನ ಮೂರತ್ತು ನೀವು ಅಡುಗೆ ಮಾಡಾಕ್ತಿಲ್ಲ, ಉಣದು ಹೋಗೋದು ಅವ್ರ ಮನೆ ಕುಂದ್ರದು, ಉಣದು ಹೋಗೋದು ಅವ್ರ ಮನೆ ಕುಂದ್ರದು.
ಆ ಬಿಸಿಲಾಗ ತಿರುಗಿ ಮುಸುಡಿ ನೋಡಿ ನಿಂದು ಹೆಂಗಾಗೈತಿ ಮುಸುಡಿ. ಅಲ್ವೇ, ನೀನು ಇವತ್ತೊಂದು ದಿನ ಇಲ್ಲಿರು.
ಹಾಂ.
ಇಲ್ಲಿದ್ದು ಮುಂಜಾನೆ ಎದ್ದು ನಿನ್ ಜೊತೆ ನಾನು ಬರ್ತೀನಿ.
ಬ್ಯಾಡ್ರಿ, ಅದ ನಮ್ಮ ಅಪ್ಪರಿಗೆ ಗೊತ್ತಿಲ್ಲ ನಾ ಇಲ್ಲಿ ಬಂದಿದ್ದ. ಅವರು ಹೊಲಕ್ಕೆ ಹೋಗಿದ್ರೆ ಸಡನ್ ನಾ ಇವ್ ಕರೆದ್ಬೇಕಾರೆ ಬಂದಿರ್ಬೋದು ಅನ್ಸುತ್ತೆ.
ಏ ನಿಮ್ಮ ಅಪ್ಪರು ಬಂದಿರ್ತಾರನ? ಕರ್ಕೊಂಬಂದ್ಬಿಡ್ಲಿ ಅಲ್ಲ, ಕರ್ಕೊಂಬಂದ್ಬಿಡ್ಲಾಕ ನೀವು ಹೋಗಿ ಕರ್ಕೊಂಬಂದ್ಬಿಡು. ಹೇಳಿ ನೀ ಕರ್ಕೊಂಬಂದ್ಬಿಡು,
ಹಾಂ, ಆಯ್ತು, ನಾ ಹೋಗಿ ಕರ್ಕೊಂಬಂದ್ಬಿಡ್ತೀನಿ ರೀ.
ನಾ ರೆಡಿ ಮಾಡಿರ್ತೀನಿ ಅಂತ ಒಳಗೆ ಅಡುಗೆ ಮಾಡ್ತಾಳೆ, ಅವ್ರ ಜೊತೆ ಹೆಲ್ಪ್ ಮಾಡ್ತೀನಿ.
ಏನು?
ಬರೋ ಊಟ ಮಾಡೋ ಹೊಟ್ರು. ಹಾಂ
ಅಡ್ಗೆ ಮಾಡಿ ಇಟ್ಟಿರ್ತೀನಿ ಅವ, ನಿಮ್ಮ ಅಪ್ಪರನ್ನ ಕರ್ಕೊಂಡ್ ಬಾ.
ಹಾಂ
ಹಾಂ, ಆಯ್ತು ಆಯ್ತು ರೀ, ಹೋಗ್ಬರಲ್ರಿ.
ಜಲ್ದಿ ಬಾ, ಹುಷಾರವ.
ಹಾಂ ರೀ, ಬರ್ತೀನಿ ರೀ.
Love you.
ಹಾಂ ಅತ್ತಿರಿ, ಬರ್ತೀನಿ ರೀ.
ಹಾಂ ಹೋಗ್ಬಾರವ. ಇರ್ಲಿ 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 ಇರ್ಲಿ, ಹೋಗ್ಬಾ, ಹುಷಾರ್, ಜಲ್ದಿ ಕರ್ಕೊಂಬಾ.
ಹಾಂ, ಹೋಗಿ ಬರ್ತೀನಿ ರೀ.
ಜಲ್ದಿ ಬಂದ್ಬಿಡ, ಚಪ್ಪಲ್ ಹಾಕೊಂಡ ಕಾಲು ಸುಡ್ತಾವ.
ಹಾಂ ಹಾಂ.
ಯವ್ವ ಊಟ ಮಾಡ್ತೀನಿ ನಡಿಯವ.
ಅಲ್ಲಲ್ಲ, ನೀನು ಸುಳ್ಳು ಹೇಳ್ತಿ ಅಂತ ಮಾಡಿದ್ದೆ, ಖರೇನ ಕರ್ಕೊಂಬಂದ್ಬಿಟ್ಟಲ್ಲ.
ಹೋ ಮತ್ತು ನಾ ಹಂಗೆ ಬರೋಣ, ಒಟ್ಟು ಸುಳ್ಳು ಹೇಳಲ್ಲ ನಾ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಡ ಒಟ್ಟ ಹಿಂಗೆ ಹಾಡ ಕೇಳ್ಬಿಟ್ಟಿಲ್ಲ, ಒಟ್ಟ ಸುಳ್ಳು ಬಿಟ್ರೆ ನೀನು ಹೇಳಲ್ಲ ಕರೆನೇ ಹೇಳ.
ಅಲ್ಲ, ನಾನು ಇದು ಚಂದದಳನ್ನ ಇದ್ರಾಗ ಆತ್ ಮಾಡ್ತೀನಂತಂದು ಒಪ್ಕೊಂಡ್ಬಿಟ್ಟಿನಿ.
ಏ ಭಾರಿ ಭಾರಿ ತಿಂಡ್ಯಾಗದಾಳ ಆಕಿ, ಆಕಿನೇ ಒಟ್ಟು ಬೆಳಗದಾಳ. ಸೇಮ್ ನಿನ್ನ ಕಲರ್ ನೋಡವ ಆಕಿಂದು.
ಅಲ್ಲ, ಚಂದ ಅದಾಳ ಬಿಡು ನೋಡಾಕ,
ಏ ಚಂದ ನಿನಗೆ ನಿನ್ನ ಹತ್ತು ಪಟ್ಟು ಚಂದ ಆಕಿ. ನಮ್ಮ ವಂಶದಾಗ ಆಕಿ ಭಾಳ ಚಂದ ನೋಡವ.
ಚಂದ ಅದಾಳ ಬಿಡು. ಹ್ಞೂ ಹ್ಞೂ
ನಡಿವ ಊಟಕ್ಕೆ ಏನ್ರ ಹಾಕು.
ಊಟಕ್ಕ ಎಲ್ಲ ಉಂಡು ತಿಂದು ಬಿದ್ದೆ ನಾನು.
ಹಾಂ ಬಾ ಮತ್ತೆ ಎನರ್ಜಿ ನಡಿಯವ.
ಊಟಕ್ಕಂತ ಹೋಗ ಮತ್ತೆ ಬಾ ಬಾ ಅಳಿ ಮಾಡ್ಕೊ.
ಯವ್ವ ಸ್ವಲ್ಪ ಕೈ ಜಾಗ
ಎದ್ದೇಳಪ್ಪ, ಭಾಳ ದನನರ್ ಕೆಲಸ ಮಾಡಿ ಬಂದಿ.
ನಡಿಯವ.
ನಮ್ಮ ಊರಾಗ ಒಂದ ಟ್ಯಾಂಕಿ ಮಾಡ್ಯಾರ, ಇಡೀ ಊರ್ ಮಂದಿ ನಿಂತತಿ. ಬರ್ದು ಯಾವಾಗ ಆತ್ ನೋಡ ಅಂದ್. ಯಪ್ಪ, ಈಕೇನಂತಾನು ಒದ್ರಾಡ್ಕುಂತ. ಏ ಈಕಿನ, ಏ ಬಾರ ಜಲ್ದಿ ವಾಜಿಗೆ ಕೂಡ.
ಯವ್ವ, ಒಂದ್ ಬಿಂದಿಗೆ ನೀರ್ ತರಕ್ ಇಷ್ಟೊತ್ತ ಹೋಗೋದು? ಏನ್ ಮರ, ಯಾವ್ಯಾಕಿನ್ ನೋಡ್ಕೊಂಡು ನಿಂತಿದ್ದೆನ ಅಲ್ಲಿ? ಮದ್ವೆಕಿಂತ ಮುಂಚೆ ನನ್ ನೋಡಾಕ್ ಬಂದಾಗ ನನ್ ನೋಡೋದ್ ಬಿಟ್ಟು ನಮ್ಮ ಅವ್ವನ್ ನೋಡ್ಕೊಂತ ಹಲ್ ಕಿಸ್ಕೊಂತ ನಿಂತಿದ್ದಿ. ಮುದುಕ್ಯಾರ ನೋಡೋದ್ ಜ್ವಲ್ ಸುರ್ಸೋ ಥೋ, ಯಾವ್ಯಾಕಿನ್ ನೋಡ್ಕೊಂಡ್ ನಿಂತಿದ್ದೆನ ಅಲ್ಲಿ? ಬಡ ಬಡ ನೀರ್ ತುಂಬ್ಕೊಂಡ್ ಬರೋದ್ ಬಿಟ್ಟು ಬಾ, ಬಡ ಬಡ ಸುರಿವಿ ಹೋಗ್ಬಾ.
ನಾ ಯಾರು ನೋಡಲ್ಲ ಅಲ್ಲೇ. ಅಲ್ಲೇ ಬರೇ ನಮ್ಮ ಊರಾಗ ಒಂದ ಟ್ಯಾಂಕ್ ಐತೆ, ಪಾಳೆ ಬರ್ಬೇಕು ಬೇಡ.
ನೀ ಮಂದಿ ನೋಡ್ಕೊಂಡ್ ನಿಂತ್ರೆ ನೀನು ಪಾಳೆ ದಾಟ್ಕೊಂಡ್ ಹೋಗತ್ತಲ್ಲಿ.
ಯಾರನ್ನೂ ನೋಡಿಲ್ಲ ನಾ ಅಲ್ಲೇ.
ಗೊತ್ತೈತಾಳ, ಮುದುಕ್ಯಾರ ನೋಡ್ಕೊಂಡ್ ಜಲ್ ಸುರ್ಸೋದ್ ನೋಡೇನ್ ನಾನು. ಬಾ ಸುರು ಬಾ,
ಹ್ಞೂ, ಮತ್ತ ಮುದುಕ್ಯಾರ ನೋಡೋದಾದ್ರ ನಿನ್ನೆ ಅದಕ್ಕೆ ಮುದುಕಿದ್ನ್ಯಾ.
ಹೇಳಕ್ ಬರೋದಿಲ್ಲ, ಹಂಗ ಆಗಿರ್ಬೇಕು. ಹೋಬಾ ಸುರುವಿ, ಇನ್ನೊಂದ್ ಬಿಂದಿಗೆ ತುಂಬ್ಕೊಂಡ್ ಬರ್ಬೇಕು, ಬಡಾನ ಬರ್ಬಾ.
ಇನ್ನೊಂದ ಒಟ್ಟು ಸಾಯ್ ಹೊಡಂಗ್ ಕಾಣ್ತೀನಿ ನಾನು ಇವತ್ತು ನೀ.
ಹಾ, ಮತ್ ನೀರ್ ಬೇಕಾ ಬೇಡ ಬೆಳ್ಸಕ್ಕ?
ಅಲ್ಲ, ಇವಾಗ ಒಂದು ಸಣ್ಣ ಕೆಲಸ ಹೇಳಿದ್ರ ಇಡೀ ದಿನಾನು ತಗೊಂತಾನ. ನೀರು ತರಕ್ ಹೋದವ ಹೋದವ ಅತ್ತಾಗ ಹೋದ. ಇವನ ಕೆಲಸ ಮಾಡ್ತಾನೋ ಇನ್ಯಾರು ಕೆಲಸ ಮಾಡ್ತಾರೋ, ಆ ನನ್ನ ಮಗಗಿದ್ದ ಬುದ್ಧಿನೂ ಇವಂಗಿಲ್ಲ. ಸಾಕಾಗ್ಬಿಟ್ಟೈತಿ ಇವನ್ ಜೊತೆ ಹಿಂಗೆ ಜೀವನ ಮಾಡಿ ಮಾಡಿ.
ಏನೋ ಅನ್ನತ್ತಿಲ್ಲ?
ಏನಿಲ್ಲ, ನಿನ್ ಲುಂಗಿ ಗಟ್ಟೆ ಕಟ್ಕೋ, ಮತ್ತೆ ಬಿಚ್ಚಿ ಗಿಚ್ಚಿತ್ತದಲ್ಲಿ.
ಗಟ್ಟಿಗೆ ಐತಾಳ.
ಹ್ಞೂ, ಹೋಗ, ಅದೊಂದು ಬಿಂದಿಗೆ ತಗೊಂಬ ನೀರು.
ಹ್ಞೂ, ಆತು, ಹೊಕ್ಕೇನ್ ತಡಿಯಟ.
ಹೋಗಿನ್ನ, ಮತ್ತೇನು ಮುಸುಡಿ ನೋಡ್ಕೊಂಡ್ ನಿಲ್ತಿ?
ನೀ ಯಾಟ್ ಚೀರ್ತೀಯ?
ನನ್ನ ತಲೆ BP ಅಬ್ಸಕ್ ಹೋಗ್ಬೇಡ, ಸುಮ್ಮನೆ ಹೋಗಿ ಅದೊಂದು ಬಿಂದಿಗೆ ನೀರು ತಂಬ.
ಆತು.
ಹೊಕ್ಕನ್ ಹೊಕ್ಕನ್ ಅತ್ತಾಗ ಹೊಕ್ಕನ್, ಅತ್ತಾಗ ಹೋಗ್ಬೇಕು ನೋಡಿನ್ನ.
ಯಾ, ಇಲ್ಲಿ ತೋರ, ದೌಡ್ ಬರ್ತಾನೆ.
ಹೋದವ ಆಗಲ್ಲ 4 ತಾಸು ಹೋಗಿ, ಇನ್ನೊಂದು 4 ತಾಸು ಹೋಗೀಗ.
ಹ್ಞೂ, 8 ತಾಸು ಹೋಕಂತ.
ಆ?
8 ತಾಸು ಹೋಕನೆ.
8 ತಾಸು ಹೋಕ್ಯಾ? ಇವತ್ತು ಕೂಳ್ ಕಾಣ್ತೀನಿ ಹಂಗಂದ್ರ.
ಬಾಗ್ಲ ಒಂದ್ ಹಾಕೈತಿ. ಮಗಳು ಎಲ್ಲಿ ಹೇಳಣ? ಮಗಳ ಯಾಮಿನಿ, ಮಗಳ ಹುಡುಗಿ ಎಲ್ಲಿ ಹೋಗೈತಿ ಅನಪ್ಪ? ಇಪ್ಪ ಸುಸ್ತಾಗೈತಿ.
ಯಪ್ಪ, ಏನು ಮಾಡತ್ತಿ?
ಏನಾಯ್ತು? ಏನಿಲ್ಲ ನೋಡುವ, ಕಾಲಂಗ್ ಕುಂತಿದ್ದೆ ಸುಮ್.
ಬಾಯಿಲು ನೀಟ.
ಎದಕ್ಕ?
ಬಾಯಿಲಿ, ಅದ ಒಂದು ಸ್ವಲ್ಪ ಕೆಲಸ ಐತಿ. ಅಲ್ಲೇ ಒಬ್ರು ಕರ್ಯಾಕತ್ತಾರ ನಿಂಗೆ, ಬರ್ಬೇಕಂದ ನೀನು.
ಎಲ್ಲಿ?
ಅಲ್ಲೇ.
ಅಲ್ಲಿ ಯಾರದಾರ?
ಅಲ್ಲಿ ಯಾರೋ ಕರ್ಯಾಕತ್ತಾರು, ಕದಾಕ ಹೋನ.
ಏನ್ ಕಿಟ್ಕಿಂಟು ನೀನು? ಅವ್ನು ಇಟ್ಟೋತನ ಹೊಲಕ್ಕೆ ಹೋಗಿ ಬಂದು ತನಗ ಕೂತಿದ್ದೇನೆ. ನಡಿ ಹೋಗೋಣ.
ಬಾ.
ನಡಿ, ಎಲ್ಲಿ?
ಅಲ್ಲಿ ಕರ್ಯಾತಾರ ಬಾ.
ಯಾಮಿನಿ, ಎಲ್ಲಿ ಕರ್ಕೊಂಡು ಹೊಂಟಿ ಮಗಳೇ ನಾನು?
ಹೇಳ್ತೀನಿ ಬಾಪ್ಪ, ಯಾಕೆ ಬರಂಗಿಲ್ಲ ನಾ ಕರೆದ್ರ?
ಇಲ್ಲ, ನೀನು ಅವನು ಬರ್ತೀನಿ.
ಹ್ಞೂ.
ಬಿಸಿಲಾಗ ಎಲ್ಲಿ ಹೋಗುದೇವ ಈಗ?
ಇಲ್ಲ ಇಲ್ಲಪ್ಪ, ಇಲ್ಲೊಂದು ಸ್ವಲ್ಪ ಮುಂದದ. ಅವ್ರು ಕರ್ಯಾಕತ್ತಿದ್ರ ನಿಂಗೆ?
ಯಾರು ಅವ್ರು? ಅವ್ರವ್ರ ಅತ್ತಿ ಅಗಳಿ ಸುಟ್ಟಿ ಯಾರು ಅವ್ರು ಕರಾಕತ್ತಾರ ಹೇಳಿ.
ಅದಪ್ಪ, ನಿನ್ನ ಹಳೆ ಆಗ ಮುಂದೆ.
ಏ, ಯಾರ?
ಆ, ಯಾರಿಲ್ಲಪ್ಪ, ಅಂದ್ರೆ ಇಲ್ಲೇ ಕರ್ಯಾಕತ್ತಿದ್ರ ಅವರು.
ಹೌದಾ? ಯಾರು ತೋರಿಸ್ ನಡಿವ ಅವ್ರು.
ಹಾಂ, ತೋರಿಸ್ತೀನಿ ಬಾಪ್ಪ.
ವೆಂಕಟೇಶ, ಯಪ್ಪ ವೆಂಕಟೇಶ.
ಓ ಬಾ.
ಯಪ್ಪ, ಹುಡುಗಿ ಹೋಗಿ ಎಷ್ಟೊತ್ತಾತ? ಅವ್ರ ಅಪ್ಪನ ಕರ್ಕೊಂಡ್ ಬರ್ತೇನಂತ ಹೋಗೈತಿ, ಇನ್ನೂ ಬರ್ಲಿಲ್ಲಲ್ಲ.
ಬರ್ತಾಳ ಬಾ ಈಗ ಆಕಿ.
ಎಷ್ಟೊತ್ತಾತಪ್ಪ ಹೋಗಿ?
ಬರ್ತಾಳ ಬಾ. ಬರ್ಲ ಅವನ?
ಇನ್ನೂ ಬರ್ಲಿಲ್ಲ ನೋಡು, ಎಷ್ಟು ಹೊತ್ತಾತಕಿ ಹೋಗಿ.
ಯವ್ವ, ಇಲ್ಲಿ ಯಾರ ದಾಂಧಲೆ ಮಾಡತ್ತಾರ ಯಾರ?
ಏ, ಅದೇನಿಲ್ಲ ಬಿಡಪ್ಪ, ನಿಮ್ಮಪ್ಪ ಐತಲ್ಲ ಹಟೆ.
ಅವ?
ಹಾಂ, ಅವಂದ ಹಂಗ ಇದ್ದಿತ್ತದ.
ಹೌದಾ, ಮಕ್ಕೋದಿನ ಅವನ. ಯಾವ ಆಕೆ ಫಿಕ್ಸ್ ಬರ್ತಾಳ ಆಕಿ.
ಮಕ್ಕೊಂಡಿದ್ದೆ.
ಆಕೆ ಭಾಳ ಒಳ್ಳೆ ಕದಾಳವ.
ಅಲ್ಲ, ಭಾಳ ಹೊತ್ತಾತಪ್ಪ ಹೋಗಿ.
ಹಾಂ, ಬರ್ತಾಳ. ನಾವು ಸ್ವಲ್ಪ ಮುಕ್ಕೋತೀನಿ, ಅವನಿಗೆ ಒದ್ರ ಬೇಡ.
ಆಯ್ತಾಳ.
ನಾ ರೆಸ್ಟ್ ಮಾಡ್ತೀನಿ ಈಗ. ಮಾತು ನಾಳೆ ನಗ್ನಂಗಿದಾರ ನಮ್ಮ ನಿದ್ದತ್ತಾಳ ರಾತ್ರಿ. ಹಾವ, ಆಯ್ತು, ಮುಕ್ಕೋತೀನಿ.
ಆಯ್ತಾಳ, ಮಕ್ಕೋ ಮಕ್ಕೋ. ಮದ್ವೆ ಕನಸ್ನಾಗ ಅದ ನನ್ನ ಮಗ, ಮದುವೆ ಮಾಡ್ತಾರ ಮದುವೆ ಮಾಡ್ತಾರಂತೆ.
ಹೂ ಹುರ್ತಿ ಮದ್ವೆ ಕನಸ. ಮಕ್ಕೋಪ್ಪ ಮಕ್ಕೋನಿ. ಯವ್ವ, ಅವ್ರು ಬಂದರು ಬರ್ಬೋದೀಗ, ಬೀಗರು ಬರ್ತಾರ. ಹೆಂಗಂದ್ರು ಮಸ್ತಾಗಿ ಹೋಳ್ಗೆ ತುಪ್ಪ ಮಾಡ್ತೀನಿ. ನನ್ನ ರುಚಿ ನೋಡಿ ನನ್ನ ಮಗಳನ್ನ ಇಲ್ಲೇ ಕೊಟ್ಟು ಹೋಕ್ಕೇನಂತಂದು ಹೇಳ್ಬೇಕು ಅವ್ರಪ್ಪ. ಹೋಳ್ಗೆ ಮಾಡ್ತೀನಿ.
ಅಕ್ಕ ಅಕ್ಕ, ಎಲ್ಲಿಗೆ ಹೊಂಟಿ ಅಕ್ಕ?
ನಾನು ವೆಂಕಟೇಶನ ಮನೆಗೆ ಹೊಂಟೀನಿ.
ವೆಂಕಟೇಶ್ವರ ಮನೆ ಹೊಂಟೇನ ಅಕ್ಕ? ಇವ್ರು ಯಾರಕ್ಕ?
ಇವ್ರ ನಮ್ಮ ಪಪ್ಪಾರ.
ಹೌದನ ಅಕ್ಕ?
ಹಾಂ, ನೀ ಎಲ್ಲಿ ಹೊಂಟಿ?
ಏ, ನಾನು ವೆಂಕಟೇಶ್ವರ ಮನೆಗೆ ಹೋಗಿ ಇಲ್ಲಿ ಹೊಂಟಿದ್ದೆ ಅಕ್ಕ.
ಹೌದಾ, ಆಯ್ತು ತಗೋ, ಒಂದು ಸ್ವಲ್ಪ ಕೆಲಸ ಐತಿ, ನಾ ಅವ್ರ ಮನೆಗೆ ಹೋಗಿ ಬರ್ಲಾ?
ಹಾಂ ಅಕ್ಕ. ಹಾಂ ಅಕ್ಕ.
ಹಾಂ.
ಎಲ್ಲಿ ಕರ್ಕೊಂಡ್ ಹೊಂಟಿವ ಆ ಮಗಳ? ಬರೇ ಅಡ್ಡಾಡ್ಸಕತ್ತಿ ನಾನು.
ಸುಮ್ ಬಾಪ್ಪ, ನಿನ್ನ ಕೆಲಸ ಐತಿ.
ನಿನ್ನ ಬಾ.
ಇಲ್ಲೇ ಬಾಪ್ಪ. ಆಂಟಿ ರೀ ರೀ.
ಯಾರನ್ನ ಕರೆಕತ್ತೀವ ಮಗಳ ಇಲ್ಲಿ?
ಅಪ್ಪ ಅಲ್ಲಿ ಬರ್ತಾರಪ್ಪ.
ಯಾರು ಏನ್ರ ಅಂತಾರ ನಿಮ್ಮ ಮನ್ಯಾಗ?
ಇಲ್ಲಪ್ಪ, ಬರ್ತಾರ ತಡಿ.
ಹಾ, ಕರಿ ಮತ್ತ.
ಏ, ನೀ ಯಾಕೆ ಬಂದಿ?
ಇಲ್ಲ ಅಕ್ಕ, ಹಂಗ ಬಂದಿದ್ದೆ.
ನಿಮ್ಮ ಅತ್ತ ವೆಂಕಟೇಶನ್ ಜೋಡಿ ಜಗಳ ತೆಗಿಬೇಡಪ್ಪ, ಸುಮೀರ್.
ಇಲ್ಲ ಅಲ್ಲ ಅಕ್ಕ, ಇಲ್ಲ.
ಹಾಂ, ಸುಮೀರ್. ಆಂಟಿ ರೀ ರೀ. ಆಂಟಿ ರೀ, ಅಪ್ಪಾರ್ ಕರ್ಕೊಂಡ್ ಬಂದಿನ್ರಿ. ವೆಂಕಟೇಶ ರೀ.
ಒಳಗದನವ
ಏ, ಅಲ್ಲೇ ಅದಾನ. ಏ, ಬರ್ಲ.
ಏ ಯಾರು? ಏ ಯಾರು ಹೇಳ್ತೀರಿಲ್ಲ? ಯಾರು ಹೇಳ್ರಿ? ಹೇಳಿಕಂದ್ರ ನನ್ ಮ್ಯಾಗ ಆನು.
ಬೇಬಿ, ನಾನು
ಏ ನೀ ಆ ಬೇಬಿ ಬಾ ಕುಂದ್ರ.
ಅಲ್ಲ, ಆಣಿ ಆಗ್ತಿಲ್ಲ ಕಣ್ಣು ಮುಚ್ಚಿದ್ರ.
ಇಲ್ಲ, ಯಾರಂತ ಹೇಳಿ ನನಗೆ ಅಂಜಿಕ್ ಬಂದಿದ್ ಬೇಬಿ.
ನನ್ ಬಿಟ್ಟು ನಿನ್ನ ಯಾರು ಮುಟ್ತಾರೆ ಹೇಳು?
ಅದು ಕರೆ ಬಿಡು ಬೇಬಿ.
ಬೇಬಿ,
ಹೇಳು ಬೇಬಿ.
ನನ್ನ ಎಷ್ಟು ಇಷ್ಟಪಡ್ತಿ ಬೇಬಿ?
ನೀನು ಭಾಳ ಇಷ್ಟಪಡ್ತೀನಿ ಬೇಬಿ ನಾ.
ಭಾಳ ಅಂದ್ರೆ?
ಭಾಳ ಅಂದ್ರೆ ನಾ ಹೇಳ್ಕೊಳಕ್ ಆಗ್ಲಾರ್ದಷ್ಟು ಇಷ್ಟಪಡ್ತೀನಿ ಬೇಬಿ.
ನಾ ಅಂದ್ರೆ ಅಷ್ಟು ಇಷ್ಟ ನಿಂಗೆ ಬೇಬಿ?
ಹಾಂ
ಹಂಗಂದ್ರ ಮದುವೆ ಆಗಿಂದ ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಿ?
ಹಾಂ, ಮದುವೆ ಆಗಿ ನಿನ್ನ
ಹ್ಞೂ,
ಹನಿಮೂನ್.
ಹನಿಮೂನ್ ಕರ್ಕೊಂಡು ಹೋಗ್ತಿ?
ಹಾಂ,
ನಾವು ಮತ್ತೆಲ್ಲ ನಾ ಕೇಳಿದ್ದೆಲ್ಲ ಕೊಡಿಸ್ತಿಲ್ಲ ಬೇ?
ಏ ಕೊಡಿಸ್ತೀನಿ ಬೇಬಿ.
ನೀ ಅಂದ್ರೆ ನಂಗೆ ಭಾಳ ಇಷ್ಟ.
ನೀನು ನನಗೆ ಭಾಳ ಇಷ್ಟ ಬೇಬಿ. ಬೇಬಿ, ನೀನು ನನಗೆ ಒಟ್ಟ ಮೋಸ ಮಾಡಂಗಿಲ್ಲ.
ನಾ ಯಾಕೆ ಬೇಬಿ ಮೋಸ ಮಾಡಲಿ ನಿನಗೆ? ನೀ ಅಂದ್ರೆ ನಂಗೆ ಪಂಚ ಪ್ರಾಣ ಇದ್ದಂಗೆ. ನಾ ಯಾಕೆ ಮೋಸ ಮಾಡಲಿ ಹೇಳು?
ಇಲ್ಲ ಬೇಬಿ, ನೀನು ಬೇರೆಯವ್ರ ಥರ ಮೋಸ ಮಾಡ್ತೇತ ಅನ್ಕೊಂಡಿದ್ದಾಳ.
ಬೇರೆ ಹುಡುಗಿಯರ ಥರ ನಾನಲ್ಲ ಬೇಬಿ, ಒಟ್ಟ ನೀ ತಲೆಗೆ ಹಾಕೋಬೇಡ. ನಾನು ನಿನಗೆ ಒಟ್ಟ ಮೋಸ ಮಾಡಲ್ಲ.
ಹಂಗಂತ ಪ್ರಾಮಿಸ್ ಮಾಡು ಬೇಬಿ.
ಪ್ರಾಮಿಸ್ಗೂ ಬೇಬಿ, ನಿನ್ನ ಬಿಟ್ಟು ನಾ ಎಲ್ಲೂ ಹೋಗಲ್ಲ. ನನಗೆ ನೀನೇ ಲಾಸ್ಟ್, ನೀನೇ ಫಸ್ಟ್.
ನಾನು ನಿನ್ ಬಿಟ್ಟು ಎಲ್ಲೂ ಹೋಗಲ್ಲ ಬೇಬಿ.
ಬೇಬಿ.
ಹಾಂ, ಹೇಳು ಬೇಬಿ.
ಅದು ಬೇಬಿ.
ಹಾಂ. ಏ, ಏನು ಹೇಳು ಬೇಬಿ ಬೇಬಿ ಅಂತ ಏನು ಹೇಳು, ಜಲ್ದಿ ಹೇಳು.
ನೀ ಕಿವಿ ಮುಚ್ಕೊಂಡು ನಾ ಹೇಳ್ತೀನಿ.
ಕಿವಿ ಮುಚ್ಕೊಂಡ್ರೆ ಹೆಂಗೆ ಕೇಳ್ಬೇಕು ನನಗೆ? ಏನು ಹೇಳು?
ಬೇಬಿ.
ಹಾಂ.
I love you.
ನಾ ಚೆನ್ನಾಗಿದ್ದೀನಿ, ನೀ ಹೆಂಗದಿ?
ನಾನು ಚೆನ್ನಾಗಿದ್ದೀನಿ. ನೋಡ್ಬಾರ್ದಂತ ಅನ್ಕೊಂಡಿದ್ದೆ.
ನಾನು ನೀನು ನೋಡ್ಬಾರ್ದು ಅಂತ ಅನ್ಕೊಂಡಿದ್ದೆ.
ನನ್ನ ಮಗ ನಿನ್ನ ಮಗಳನ್ನ ಭಾಳ ಇಷ್ಟಪಟ್ಟಾನಂತ.
ಏನು ಹೇಳಕತ್ತೀನಿ? ತಲೆಗಿಲಿ ಸುದ್ದಿ ಐತಿಲ್ಲ ನಿಂದು?
ನನ್ನ ತಲೆ ಸುದ್ದ ಐತಿ. ನನ್ನ ಮಗ ನಿನ್ನ ಮಗಳ ಮೇಲೆ ಜೀವನ ಇಟ್ಟನ. ಅವರಿಬ್ರು ಚಂದಾಗಿರ್ಲಿ, ಅದೆಲ್ಲ ಮೊದ್ಲಿಂದೆಲ್ಲ ಮರೆತು ಬಿಡು.
ಅದೆಲ್ಲ ಹೆಂಗೆ ಮರ್ಯಾಕೈತಿ?
ಅಲ್ಲ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನಾವಂತೂ ಇಬ್ಬರು ಕೂಡಕ್ಕಾಗಲಿಲ್ಲ, ನಮ್ಮ ಮಕ್ಕಳಾರ ಚಂದಾಗಿ ಜೀವನ ಮಾಡಲಿ. ಈ ವಿಷಯ ಯಾರಿಗೂ ಗೊತ್ತಾಗ್ಲಾರಂಗೆ ಇಲ್ಲಿಗೆ ಬಿಟ್ಬಿಡೋಣ.
ನೀ ಹೇಳೋದ್ರಾಗೂ ಅರ್ಥ ಐತಿ. ಮೊದ್ಲೇ ನನ್ನ ಮಗಳು ತಾಯಿಲ್ದ ತಬ್ಲಿ, ಇದೇನ್ರ ಗೊತ್ತಾತಂದ್ರ ನನ್ನ ಮಗಳು ಎದಿ ಹೊಡ್ಕೊಂಡ ಸಾಯ್ತಾಳ. ನಾವಂತರೂ ಕೂಡ್ಲಿಲ್ಲ, ನಮ್ಮ ಮಕ್ಕಳಾರ ಕೂಡಿ ಚಂದಾಗ ಬಾಳೆ ಮಾಡ್ಕೊಂಡು ಹೋಗ್ಲಿ.
ಯವ್ವ, ಏನು ಮಾಡತ್ತಿ ಬೇ?
ಹಾಂಪ, ಮಾತಾಡತ್ತಿದ್ವಿ.
ಹೋ, ಮುಗಿತಾ?
ಹಾಂ, ಮುಗೀತು.
ಮಮ್ಮಾರ ಆರಾಮದ್ರಿ?
ಹ್ಞೂ, ಆರಾಮ್ ನೋಡಪ್ಪ.
ಹೆಂಗೆ ಅನಿಸ್ತಾನ್ರಿ ನಮ್ಮ ಮಗ?
ಚಲೋ ಅದಾನ್ರಿ.
ಊಟ ಮಾಡು. ಹ್ಞೂ, ಬರ್ರಿ ಊಟ ಮಾಡಮ್.
ಅಲ್ಲಿ ತಡಿ ಒಂದಿಟ್ಟು. ಅಲ್ರಿ, ಇದು ಇನ್ನೊಂದು ವಾರ ಬಿಟ್ಟು ಇಬ್ಬರನ್ನು ಮದುವೆ ಮಾಡ್ಬಿಡೋಣ.
ಅಪ್ಪ ಬರ್ಲೇವ, ಅಪ್ಪ ಬಂದಿಂದ ನೋಡಮ್ಮತ್.
ಹಾಂ, ಮಾಡ ಮಾಡಿ.
ಹಾಂ ಹಾಂ,
ಹಾಂ,
ಹ್ಞೂ, ಊಟ ಮಾಡೋಣ
ಊಟ ಮಾಡಮ್ ನೋಡ್ರಿ.
ನಡಿ.
ಬರ್ರಿ, ಒಳಗೆ ಬರ್ರಿ.
ಚಪ್ಪಲ್ ಇಲ್ಲೇ ಬಿಡ್ರಿ ಮಾವ. ನೀರಿಗೆ ಹೊಂಟಿ? ಹಾಂ, ನೀರಿಗೆ ಹೊಂಟಿ? ಹಾಂ, ನೀ ಹೋಗ್ಬಿಡು ಮನೆಗೆ, ನೀ ಬಂದ ಅವಾಗ ಊಟಕ್ಕೆ.
ದೋಸ್ತ, ಕಾಲ್ ಮುಗಿತೀನಿ ದೋಸ್ತ, ಊಟಕ್ಕೆ ಕರ್ಕೊ.
ಏ ಕಾಲ್ ನೀ ಹೋಗ್ಬಿಡು ಸೀದಾ.
ಬಿಡಪ್ಪ, ಪಾಪ ಉಂಡು ಹೋಕತಿ.
ಅಲ್ಲಿ ಬೇ ನೋಡಿಲ್ಲ ಮುಂಜಾನೆ ಮಾತಾಡ್ತಾನ.
ಇರ್ಲ ಪಾಪ.
ಏ ಹೋಲ್ ಬಿಡ್ರಿ, ಹುಡುಗುಂಡಾಕತ್ತೇನ್ ಬಾ ತಮ್ಮ ಬಾ.
ಇಲ್ಲಿ ಮಮ್ಮ ಮುಂಜಾನೆ ಮುಂಜಾನೆ ಬಂದ್ ಗಿಶಿಂದ ಒಂದು ನಗ್ನ ಪತ್ರ ಕೊಡ್ತಾನ ನನಗೆ. ಕೊಟ್ಟ ಗಿಶಿಂದ ನಗ್ನಕ್ಕೆ ಬಾ ಅಂತ, ಅದು ನನಗೆ ಕೊಡಲ್ಲ, ನಮ್ಮ ಓನ್ಕೆ ಬಂದು ಕೊಡ್ತಾನ. ನೀ ಹೋಗ್ಬಿಡು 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 ಹೋಗ್ಬಿಡು.
ನಮ್ಮ ಅವ್ವಾರ್ ಕೊಡ.
ವೆಂಕಟೇಶ ಇರ್ಲಿ, ಏ ಬಾರ, ಊಟ ಮಾಡ್ಕೊಂಡು ಹೋಗೋಣ.
ಏ ಬಾ ತಮ್ಮ.
ಬಾಪ ಬಾ.
ಊಟ ಮಾಡ್ಕೊಂಡು ಹೋಗಕತ್ತೈತ್ ಬಾ.
ನಡಿ, ನೀ ಒಳ ನಡಿ.
ಸಣ್ಣ
ನಡಿಯೋ ನೀನು.
ಏ ನೀ ಹೋಗ್ಲೇ, ನೀ ಬರ್ಬೇಡ, ಹೋಗು.
ಸಣ್ಣ ಹುಡುಗರು ಹೆಂಗ್ ಬರಿಬಾರ್ದು.
ನಮ್ಮ ಮನೆ
ನಡಿ ಹೊರ ನೀ ನಡಿ.
ಒಳಗ್ ನಡಿ.
ನಮ್ಮ ಮನೆ ಬರ್ತಿ ಊಟಕ್ಕೆ? ನಿಮ್ಮ ಮನೆ ಇಲ್ಲ ಊಟಕ್ಕೆ?
ಏ ನಮ್ಮ ಅಪ್ಪ ನಡಿ.
ನಡಿ, ಸಣ್ಣ ಹುಡುಗದಾನ, ನಡಿ, ಹಂಗ
ಕರ್ಕೊಂಡ್ ನಡಿ ಒಳಗ.
ಹೋಗು.
ಮಾಡ್ಬಾರ್ದು ಸಣ್ಣ ಹುಡುಗರಿಗೆ.
ಬರೋ, ಬಡ ಬಡ ಬರ್ರಿ.
ಹುಚ್ಚ, ನೆಟ್ಟಗ ಇದನ್ನ ಮಾಡಕಲಿ. ಅವ ಏನು ಅನ್ಕೋತ ನಮ್ಮಪ್ಪ, ಇವೇನ ಯಾರ ತಿನ್ನಾಕ ಬಂದ್ರ ಅವ್ರು ಹೊರ ದುಗಿಸ್ತಾನ ಅನ್ಕೋಬೇಕನ?
ನಿಮ್ಮಪ್ಪ ಏನು ತಿಳ್ಕೊತಾನ?
ಏನು ತಿಳ್ಕೊತಾನ? ಏನು ತಿಳ್ಕೊತಾನ? ನಡಿ.
ಅಲ್ಲ ನೋಡವ, ಮನಿಗೆ ಬಂದಾನ ಮತ್ತೆ ಊಟಕ್ಕೆ ಗದ್ದಲ ಇದೇ ಗದ್ದಲ, ಊಟ ಮಾಡಿ ಹೋಗ್ಬೇಕತ್ ಮಾಡ್ಯಾನ.
ಉಣ್ಲಿ ನಡಿಯು. ಅದೇಟ್ ತಿಂತೈತ ಸಣ್ಣ ಕೂಸು, ಇಟ್ಟೆ ಇಟ್ಟು ತಿಂತೈತಿ.
ಬಾ.